ಒಂದು ದಿವಸ ಗುರುಗಳು ತಮ್ಮ ಶಿಷ್ಯರನ್ನು ಕರೆದು ಇಂದು ನಿಮಗೆ ಮಹತ್ವದ ಉಚಿತ ಸಲಹೆಗಳಿಂದ ದೂರವಿರುವ ಬಗ್ಗೆ ತಿಳಿಸುತ್ತೇನೆ ಎಂದರು. ಈ ಜಗತ್ತಿನಲ್ಲಿ ಅದರಲ್ಲೂ ಭಾರತದಲ್ಲಿ ಕೇಳದೇ ಇದ್ದರೂ ಪುಕ್ಕಟೆಯಾಗಿ ಸಿಗುವುದು ಅಂದರೆ ಮಾರ್ಗದರ್ಶನ. ಇದನ್ನು ದಾರಿಯಲ್ಲಿ ಹೋಗುತ್ತಿರುವ ದಾರಿಹೋಕನು ನೀಡುತ್ತಾನೆ. ಸ್ನೇಹಿತರು, ಕುಟುಂಬ, ಜೊತೆ ಕೆಲಸಗಾರರು, ಅನ್ಯರು ಯಾವುದೇ ವಿಷಯಗಳ ಬಗ್ಗೆ ತಕ್ಷಣವೇ ತಮ್ಮ ಅಭಿಪ್ರಾಯ, ಸಲಹೆ ನೀಡುತ್ತಾರೆ. ಇದು ಜನರನ್ನು ತಪ್ಪು ದಾರಿಗೆ ಎಳೆಯುವ ಅಪಾಯವಿದೆ. ಕೇಳದೇ ಇದ್ದರೂ ಪುಕ್ಕಟೆಯಾಗಿ ಬರುವ ಎಲ್ಲಾ ಸಲಹೆಗಳು ಒಳ್ಳೆಯದು ಎಂದೇನೂ ಅಲ್ಲ. ವಾಸ್ತವದಲ್ಲಿ ಉಚಿತವಾಗಿ ಸಿಗುವ ಬಹುಮಟ್ಟಿನ ಸಲಹೆಗಳು ತಪ್ಪು ಅಥವಾ ದುರಾಶಯದಿಂದ ಕೂಡಿದ್ದು ನಿಮ್ಮನ್ನು ತಪ್ಪು ಮಾರ್ಗದಲ್ಲಿ ಕೊಂಡೊಯ್ಯಲು ಉದ್ದೇಶಿಸಿರಲೂಬಹುದು. ಇಲ್ಲಿ ನಾವು ನೀವು ಪಡೆಯುವ ಉಚಿತ ಸಲಹೆಗಳ ಬಗ್ಗೆ ಏಕೆ ಎಚ್ಚರಿಕೆಯಿಂದ ಇರಬೇಕು, ಬೆಲೆ ಬಾಳುವ ವಿಚಾರಗಳನ್ನು ಸ್ಪಷ್ಟವಾಗಿ ಅರಿಯುವುದು ಹೇಗೆ ಮತ್ತು ಸಂಭಾವನಾತ್ಮಕ ವಿಪತ್ತನ್ನು ಗುರುತಿಸುವುದು ಹೇಗೆನ್ನುವುದರ ಬಗ್ಗೆ ನೋಡಬೇಕು. ಬಹಳ ಜನರಿಗೆ ಏನಾದರೂ ಕೇಳಿದ ಕೂಡಲೇ ಉಚಿತ ಸಲಹೆ ನೀಡುವ ಸ್ವಭಾವ ಇರುತ್ತದೆ. ಆದರೆ ಈ ಸಲಹೆಗಳು ಹೆಚ್ಚಿನ ಪ್ರಾಮಾಣಿಕತೆಯನ್ನು ಹೊಂದಿರುವುದಿಲ್ಲ. ಹೇಳುವವರು ಯಾವುದೇ ಅನುಭವವಿಲ್ಲದೆ ಸಲಹೆ ನೀಡಿದಾಗ ಅವರು ತಮ್ಮ ಮಾತುಗಳ ಸಂಪೂರ್ಣ ಪರಿಣಾಮಗಳನ್ನು ಪರಿಗಣಿಸುವುದಿಲ್ಲ. ಅದರ ಆಗುಹೋಗುಗಳ ಬಗ್ಗೆ ಯೋಚಿಸಿರುವುದಿಲ್ಲ. ಆ ಕ್ಷಣಕ್ಕೆ ತಮ್ಮ ಮನಸ್ಸಿಗೆ ಬಂದಂತೆ ಸಲಹೆ ನೀಡುತ್ತಾರೆ. ಇದರಿಂದ ಮುಂದೆ ಹಲವು ಸಮಸ್ಯೆಗಳು ಉಂಟಾಗಬಹುದು. ಈಗಾಗಲೇ ಇರುವ ಸಮಸ್ಯೆಗಳ ಜೊತೆಗೆ ಇನ್ನಷ್ಟು ಜೊತೆ ಮಾಡಿಕೊಂಡ ಹಾಗಾಗುತ್ತದೆ. ಆದ್ದರಿಂದ ಯಾರೇ ಆದರೂ ತಮಗೆ ತಿಳಿಯದ ವಿಷಯದ ಬಗ್ಗೆ ಸಲಹೆ ನೀಡಲು ಹೋಗಬಾರದು. ಮೊದಲನೆಯದಾಗಿ, ಸಲಹೆ ನೀಡುವ ಬಹುಮಟ್ಟಿನ ಜನರು ತಮ್ಮ ಅಭಿಪ್ರಾಯ ನೀಡಲು ಪರಿಣಿತರಾಗಿರುವುದಿಲ್ಲ. ಅವರ ಸೂಚನೆಗಳು ವೈಯಕ್ತಿಕ ಅನುಭವಗಳು, ಅನುಭವದ ಹೇಳಿಕೆಗಳನ್ನು ಎಷ್ಟರ ಮಟ್ಟಿಗೆ ನಂಬಬಹುದು. ಅವರು ನೀಡುವ ಸಲಹೆಗಳು ಕೇಳುಗರ ಪಾಲಿಗೆ ತಪ್ಪು ಮಾಹಿತಿಯಿಂದ ಕೂಡಿರಬಹುದು. ಒಬ್ಬ ಸ್ನೇಹಿತನು ತನ್ನ ಅನುಭವವನ್ನು ಆಧರಿಸಿದ ನಿತ್ಯ ಆಹಾರ ಕ್ರಮದ ಬಗ್ಗೆ ಸಲಹೆ ನೀಡಬಹುದು. ಆ ಮಾತುಗಳು ವೈಯಕ್ತಿಕವಾಗಿ ಅವರಿಗೆ ಒಳ್ಳೆಯದು ಮಾಡಿರಲೂಬಹುದು. ಆದರೆ ಅದು ನಿಮಗೂ ಒಳ್ಳೆಯದು ಮಾಡುತ್ತದೆ ಎಂದೇನೂ ಇಲ್ಲ. ಹೇಳುವವರಿಗೆ ಅದರ ಪೋಷಕ ತತ್ವದ ಅರಿವು ಇರುವುದಿಲ್ಲ. ಇದು ನಿಮ್ಮ ಆರೋಗ್ಯಕ್ಕೆ ಅಪಾಯ ಒಡ್ಡಲೂಬಹುದು. ಅಥವಾ ಯಾರಿಂದಲೋ ಕೇಳಿದ ಮಾತನ್ನು ತಮ್ಮ ಮನಸ್ಸಿಗೆ ಬಂದಂತೆ ಹೇಳಿರಲೂಬಹುದ. ಆದ್ದರಿಂದ ಪರಿಣಿತರಲ್ಲದವರಿಂದ ಪಡೆದ ಸಲಹೆ ಕಣ್ಣು ಮುಚ್ಚಿ ಅಳವಡಿಸಬಾರದು. ಎರಡನೆಯದು, ಜನರು ನೀಡುವ ಸಲಹೆಗಳು ಅದನ್ನು ನೀಡುವವರ ವೈಯಕ್ತಿಕ ಭೇದ, ಅಭಿಪ್ರಾಯಗಳು ಮತ್ತು ಉದ್ದೇಶಗಳಿಂದ ಒಳಗೊಂಡಿರುತ್ತವೆ. ಅವು ಸಲಹೆ ನೀಡುವವರ ಭಯಗಳು, ಅನಿಶ್ಚಿತತೆಗಳು ಅಥವಾ ಆಸೆಗಳಿಂದ ಕೂಡಿರುತ್ತವೆ. ಅದು ತಿಳಿದೋ ತಿಳಿಯದೆಯೋ ಸಹ ಸಲಹೆ ರೂಪದಲ್ಲಿ ಬರಬಹುದು. ಇದು ಅವರಿಗೆ ವೈಯಕ್ತಿಕವಾಗಿ ಹೆಚ್ಚು ಉಪಯೋಗಿ ಆಗಿರಬಹುದು. ಹೇಳುವವರು ತಮಗೆ ಯಾವುದು ಅನುಕೂಲವಾಗಿತ್ತೋ ಅದನ್ನು ಹೇಳುತ್ತಾರೆ. ಅದು ಅವರ ಅವಶ್ಯಕತೆಗೆ ತಕ್ಕಂತೆ ಇರುತ್ತದೆ. ಆದರೆ ಅದೇ ಸಲಹೆ ನಿಮಗೆ ಉತ್ತಮ ಎಂದು ಹೇಳಲಾಗುವುದಿಲ್ಲ. ಕೆಲವರು ನೀವು ನಿಮ್ಮ ಕೆಲಸದಲ್ಲಿ ವೇಗವಾಗಿ ಬೆಳೆಯುತ್ತಿರುವಾಗ ನಿಮ್ಮ ವೈಯಕ್ತಿಕ ಬೆಳವಣಿಗೆ ತಪ್ಪಿಸುವ ಸಲಹೆಯನ್ನು ನೀಡಬಹುದು, ಏಕೆಂದರೆ ನಿಮ್ಮ ಯಶಸ್ಸು ಅವರಿಗೆ ಸಂತಸ ತರುವ ಬದಲು ಹೊಟ್ಟೆಕಿಚ್ಚು ಉಂಟುಮಾಡಿರುತ್ತದೆ.
ಮೂರನೆಯದಾಗಿ, ಒಬ್ಬರು ನೀಡುವ ಸಲಹೆ ಅವರಿಗೆ ವೈಯಕ್ತಿಕವಾಗಿ ಸರಿಯಿರಬಹುದು, ಅದರಿಂದ ಅವರಿಗೆ ಬಹಳ ಒಳ್ಳೆಯದು ಆಗಿರಬಹುದು. ಆದರೆ ಅದೇ ಮತ್ತೊಬ್ಬರಿಗೆ ಒಳ್ಳೆಯದು ಮಾಡುವುದೆಂದು ಹೇಳಲು ಬರುವುದಿಲ್ಲ. ನಿಮ್ಮ ವೈಯಕ್ತಿಕ ಗುರಿಗಳು, ಮೌಲ್ಯಗಳು ಅಥವಾ ಸಂದರ್ಭಗಳಿಗೆ ಹೊಂದಾಣಿಕೆಯಿಲ್ಲದ ಸಲಹೆಗಳು ನಿಮ್ಮನ್ನು ತಪ್ಪು ಮಾರ್ಗದಲ್ಲಿ ಕೊಂಡೊಯ್ಯುತ್ತವೆ. ಒಂದು ಕುಟುಂಬ ಸದಸ್ಯನು ನಿಮಗೆ ಸ್ಥಿರ ಮತ್ತು ಘನಕಾರಿ ವೃತ್ತಿಯನ್ನು ತೋರಬಹುದು, ಆದರೆ ಇದು ನಿಮ್ಮ ಆಸೆಗಳಿಗೆ ಮತ್ತು ಕೌಶಲ್ಯಗಳಿಗೆ ಹೊಂದಾಣಿಕೆಯಿಲ್ಲದಿದ್ದರೆ ಈ ಸಲಹೆಯನ್ನು ಅನುಸರಿಸುವುದರಿಂದ ದೀರ್ಘಾವಧಿಯಲ್ಲಿ ನಿಮಗೆ ನಷ್ಟವೇ ಹೊರತು ನಿಮ್ಮ ಸಮಸ್ಯೆಗೆ ಪರಿಹಾರವಾಗುವುದಿಲ್ಲ. ಅದರಿಂದ ನಿರ್ಮಾಣವಾದ ಹೊಸ ಸಮಸ್ಯೆಗಳಿಂದ ನಿಮ್ಮಲ್ಲಿ ಮಾನಸಿಕ ಅಸಮತೋಲನ ಉಂಟಾಗುವುದು ನಿಜ ಅಲ್ಲವೇ? ಶಿಷ್ಯರೇ, ನೀವು ಯಾವಾಗಲೂ ತಪ್ಪಾದ ಸಲಹೆಯನ್ನು ಅನುಕರಣೆ ಮಾಡಬೇಡಿ. ತಪ್ಪು ಸಲಹೆ ಅನುಸರಿಸುವುದರಿಂದ ಆಗುವ ಅಪಾಯಗಳು ಬಹಳ. ಇದು ಹಲವಾರು ಆಘಾತಕಾರಿ ಪರಿಣಾಮಗಳಿಗೆ ಕಾರಣ ಆಗುತ್ತದೆ. ಮೊದಲು ವಿಮರ್ಶೆ ಮಾಡದೆ, ಆಗುಹೋಗುಗಳ ಬಗ್ಗೆ ಆಲೋಚಿಸದೆ ಪುಕ್ಕಟೆಯಾಗಿ ಬಂದ ಸಲಹೆಗಳನ್ನು ಅನುಸರಿಸುವುದು ತಪ್ಪು. ಅದು ನಿಮ್ಮನ್ನು ತಪ್ಪು ನಿರ್ಣಯ ತೆಗೆದುಕೊಳ್ಳುವಂತೆ ಮಾಡಬಹುದು. ಇದು ವೈಯಕ್ತಿಕವಾಗಿ ಮತ್ತು ನಿಮ್ಮ ವೃತ್ತಿಪರ ಜೀವನದಲ್ಲಿ ಹಿನ್ನಡೆಗೆ ಕಾರಣವಾಗುತ್ತದೆ. ಒಬ್ಬ ಸ್ನೇಹಿತನ ವ್ಯಾಪಾರದ ಸಲಹೆ ಸಮಗ್ರವಾಗಿ ಪರಿಶೀಲನೆ ಮಾಡದೆ ಹೂಡಿಕೆ ಮಾಡಿದರೆ ಹಣದ ಹಾನಿಯಾಗಬಹುದು. ಹಾಗೆಯೇ ಉದ್ಯೋಗದಲ್ಲಿ ಪಡೆದ ಕೆಟ್ಟ ಸಲಹೆಯನ್ನು ಅನುಸರಿಸಿದರೆ ಒದಗಿ ಬಂದ ಅವಕಾಶಗಳನ್ನು ಕಳೆದುಕೊಳ್ಳುವುದಲ್ಲದೆ ಮಾನಸಿಕ ಕಿರಿಕಿರಿಗೆ ಕಾರಣವಾಗುತ್ತದೆ. ಆದ್ದರಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಸಲಹೆ ಯಾರಿಂದಲೇ ಬಂದರೂ ನೀವು ಸ್ವತಃ ಚೆನ್ನಾಗಿ ಯೋಚಿಸಿ ಅಂತಿಮ ನಿರ್ಣಯ ಕೈಗೊಳ್ಳಿ. ಎರಡನೆಯದಾಗಿ ಬರುವ ದ್ವಂದ್ವಾತ್ಮಕ ಸಲಹೆಗಳು ಮನುಷ್ಯನ ಮನಸ್ಸಿನಲ್ಲಿ ಗೊಂದಲ ಮೂಡಿಸುತ್ತದೆ. ಇದು ಭಾವನಾತ್ಮಕ ಹಾಗೂ ಮಾನಸಿಕ ಒತ್ತಡ ಉಂಟು ಮಾಡುವುದಲ್ಲದೆ ಅಕಸ್ಮಾತ್ತಾಗಿ ಸಲಹೆಯನ್ನು ಪಾಲಿಸಿದರೆ ಅದರಿಂದ ಉಂಟಾದ ಕಷ್ಟನಷ್ಟಗಳಿಂದ ಮನುಷ್ಯನಿಗೆ ದುಃಖವೇ ನಿರ್ಮಾಣವಾಗುತ್ತದೆ. ಇದು ನಿಮ್ಮ ವೈಯಕ್ತಿಕ ನಿರ್ಣಯ ಕೈಗೊಳ್ಳುವ ಶಕ್ತಿ ಕುಂದಿಸುವುದಲ್ಲದೆ ನಿಮ್ಮಲ್ಲಿ ಕೀಳರಿಮೆ ಉಂಟು ಮಾಡಿ ನಿಮ್ಮಲ್ಲಿ ಆತ್ಮವಿಶ್ವಾಸ ಕಡಿಮೆ ಮಾಡುತ್ತದೆ. ತಪ್ಪು ಫಲಿತಾಂಶಗಳಿಗೆ ಕಾರಣವಾಗುವ ಸಲಹೆಯನ್ನು ಅನುಸರಿಸುವುದು ಇಬ್ಬರಲ್ಲೂ ಅಂದರೆ ಸಲಹೆ ನೀಡಿದವ ಹಾಗೂ ಪಡೆದವರ ಸಂಬಂಧಗಳಲ್ಲಿ ಒತ್ತಡವನ್ನು ಉಂಟುಮಾಡುತ್ತದೆ. ಅವರ ಸಲಹೆಯಿಂದ ಹಾನಿಯಾಗಿದ್ದರೆ ಇದು ಪರಸ್ಪರ ವಿರೋಧಭಾವ ಉಂಟುಮಾಡುತ್ತದೆ. ಅವರಲ್ಲಿದ್ದ ವಿಶ್ವಾಸ ಸಂಬಂಧ ಕೆಡಿಸುತ್ತದೆ. ಇದರಿಂದ ವೈಯಕ್ತಿಕ ಮತ್ತು ವೃತ್ತಿಪರ ಸಂಬಂಧಗಳಿಗೆ ಹಾನಿಯಾಗುತ್ತದೆ. ಆದ ಕಾರಣ ಯಾವುದೇ ಪುಕ್ಕಟೆ ಸಲಹೆ ಅಳವಡಿಸುವ ಮೊದಲು ಚೆನ್ನಾಗಿ ಯೋಚಿಸಬೇಕು. ಶಿಷ್ಯರುಗಳಿರ ಲಕ್ಷ್ಯ ಕೊಟ್ಟು ಕೇಳಿ. ದುರದೃಷ್ಟವಶಾತ್ ಜನರಿಂದ ಸಿಗುವ ಎಲ್ಲಾ ಸಲಹೆಗಳು ಒಳ್ಳೆಯ ಉದ್ದೇಶದಿಂದ ಕೂಡಿರುವುದಿಲ್ಲ. ಅಸಹ್ಯಪರ ಜನರು ನಿಮ್ಮನ್ನು ತಪ್ಪು ಮಾರ್ಗದಲ್ಲಿ ಕೊಂಡೊಯ್ಯಲು ತಪ್ಪು ಸಲಹೆಯನ್ನು ನೀಡಬಹುದು. ಅವರಿಗೆ ನಿಮ್ಮ ಸಾಧನೆ, ಬೆಳವಣಿಗೆ ಸಹಿಸಲಾಗುವುದಿಲ್ಲ. ಆದ್ದರಿಂದ ಇಂತಹ ಜನರು ನೀಡುವ ಸಲಹೆಗಳ ಕುರಿತು ಜಾಗರೂಕರಾಗಿ ಇರಬೇಕು. ಮೊದಲನೆಯದಾಗಿ, ಸ್ಪರ್ಧಾತ್ಮಕ ಪರಿಸರದಲ್ಲಿ ವ್ಯಕ್ತಿಗಳು ಇತರರ ಯಶಸ್ಸನ್ನು ಕಡಿಮೆ ಮಾಡಲು ಅಥವಾ ಕಾಲೆಳೆಯಲು ಕೆಟ್ಟ ಸಲಹೆಯನ್ನು ನೀಡಬಹುದು. ಇದು ಸರ್ವೇಸಾಮಾನ್ಯ ಗುಣವಾಗಿದೆ. ನೀವು ನಂಬಿದ ನಿಮ್ಮ ಜೊತೆಗಾರರೇ ನಿಮಗೆ ತಪ್ಪು ಸಲಹೆ ನೀಡುವ ಮೂಲಕ ತಮ್ಮ ಲಾಭ ಹೆಚ್ಚು ಮಾಡಿಕೊಳ್ಳು ಅಥವಾ ನಿಮ್ಮನ್ನು ಕೆಳಗೆಳೆಯಲು ಪ್ರಯತ್ನಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಮನುಷ್ಯ ಜಾಗರೂಕನಾಗಿ ಇರಬೇಕು. ಆದ್ದರಿಂದ ಪುಕ್ಕಟೆಯಾಗಿ ಯಾವುದೇ ಸಲಹೆಯನ್ನು ಕಣ್ಣು ಮುಚ್ಚಿ ಸ್ವೀಕರಿಸಬಾರದು.
ಎರಡನೆಯದಾಗಿ, ಕೆಲವರು ಇತರರ ಮೇಲೆ ಅಧಿಕಾರ ನಡೆಸಿ ತೃಪ್ತಿ ಪಡೆಯುತ್ತಾರೆ. ನಿಮ್ಮನ್ನು ತಪ್ಪು ಮಾರ್ಗದಲ್ಲಿ ಕೊಂಡೊಯ್ಯುವ ಮೂಲಕ ಅವರು ನಿಮ್ಮ ನಿರ್ಣಯಗಳು ಮತ್ತು ಫಲಿತಾಂಶಗಳ ಮೇಲೆ ತಮ್ಮ ಪ್ರಭಾವ ಬೀರುತ್ತಾರೆ. ಇಂತಹ ಜನರಿಂದ ಹೆಚ್ಚು ಜಾಗರೂಕರಾಗಿ ಇರಬೇಕು. ಮೂರನೆಯದಾಗಿ, ಸಮಾಜದಲ್ಲಿ ಒಂದು ವರ್ಗವಿದೆ. ಇವರನ್ನು ವಿಘ್ನ ಸಂತೋಷಿಗಳು ಎನ್ನುತ್ತಾರೆ. ಇವರು ಇತರರಿಗೆ ತೊಂದರೆ ಕೊಟ್ಟು ಇಲ್ಲ ಅವರ ದುಃಖದಿಂದ ಸಂತೋಷ ಪಡೆಯುತ್ತಾರೆ. ಅವರು ನೀಡುವ ಸಲಹೆಗಳು ಅಶಾಂತಿ ಮತ್ತು ತೊಂದರೆಯನ್ನು ಉಂಟು ಮಾಡುವ ಉದ್ದೇಶ ಹೊಂದಿರುತ್ತದೆ. ಇಂತಹ ಸಲಹೆಗಳು ಅವರ ವೈಯಕ್ತಿಕ ಅನಿಶ್ಚಿತತೆ ಮತ್ತು ದುರುದ್ದೇಶದ ಪ್ರತಿಬಿಂಬವಾಗಿದೆ. ಇಂತಹ ವಿಘ್ನ ಸಂತೋಷಿಗಳಿಂದ ದೂರವಿರುವುದು ಉತ್ತಮ. ಉಚಿತ ಸಲಹೆಗಳ ಸಮುದ್ರವನ್ನು ದಾಟಿ ಹೋಗುವುದು ಮುಖ್ಯ. ನೀವು ಈ ಕೆಲವು ಕ್ರಮಗಳನ್ನು ಪಾಲಿಸಿದರೆ ಈ ಉಚಿತ ಸಲಹೆಗಳ ಸಮುದ್ರವನ್ನು ಸಮರ್ಥವಾಗಿ ದಾಟಲು ಸಹಾಯ ಮಾಡುತ್ತದೆ. ನೀವು ಸಲಹೆಯನ್ನು ನೀಡುವ ವ್ಯಕ್ತಿಯ ಮೇಲಿನ ನಂಬಿಕೆ ಮತ್ತು ಅವರ ಅನುಭವವನ್ನು ಪರಿಗಣಿಸಿ ನೋಡಿ. ಅವರು ನೀಡುತ್ತಿರುವ ಸಲಹೆಯ ಕುರಿತು ಅವರಿಗೆ ಏನು ಅನುಭವವಿದೆಯೆಂದು ಅರಿಯಿರಿ. ಅಷ್ಟೇ ಅಲ್ಲ, ಸಲಹೆ ನೀಡುವವರು ತಾವಿರುವ ಕ್ಷೇತ್ರದಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ಸನ್ನು ಪಡೆದಿದ್ದಾರೆ ಎಂಬುದು ಮಹತ್ವದ್ದಾಗಿರುತ್ತದೆ. ನೀವು ಮಾಡುತ್ತಿರುವ ವ್ಯವಹಾರದ ಕ್ಷೇತ್ರದಲ್ಲಿ ಯಶಸ್ವಿಯಾದವರಿಂದ ಸಲಹೆಯನ್ನು ಪಡೆದರೆ ಅವರು ನಿಮಗೆ ಉತ್ತಮ ಸಲಹೆ ನೀಡಬಹುದು. ಆದರೆ ಯಾವುದೇ ಅನುಭವವಿಲ್ಲದ ಸ್ನೇಹಿತನಿಂದ ಪಡೆಯುವ ಸಲಹೆ ನಿರರ್ಥಕವಾದದ್ದು. ಅದು ನಿಮ್ಮನ್ನು ಹಾನಿಯೆಡೆಗೆ ಒಯ್ಯಬಹುದು. ಎರಡನೆಯದಾಗಿ, ಸಲಹೆ ನೀಡುತ್ತಿರುವವರ ಮೂಲ ಉದ್ದೇಶ ಅರ್ಥ ಮಾಡಿಕೊಳ್ಳಿ. ಅವರು ನಿಮ್ಮ ಒಳ್ಳೆಯದಕ್ಕಾಗಿ ಸಲಹೆ ನೀಡುತ್ತಿದ್ದಾರಾ ಅಥವಾ ತಮ್ಮದೇ ಆದ ವೈಯಕ್ತಿಕ ಉದ್ದೇಶಗಳನ್ನು ಹೊಂದಿದ್ದಾರಾ? ಇದು ಸವಾಲಾಗಬಹುದು, ಆದರೆ ಇದನ್ನು ಅರಿಯುವುದು ಮುಖ್ಯ. ಆದ ಕಾರಣ ಅವರ ಹಿಂದಿನ ವರ್ತನೆ ಮತ್ತು ನಿಮ್ಮೊಂದಿಗೆ ಅವರ ಸಂಬಂಧವನ್ನು ಗಮನಿಸಿ. ಅದರಿಂದ ಸುಳಿವುಗಳು ದೊರೆಯಬಹುದು. ಇದನ್ನು ಅರಿತ ನಂತರ ಅವರು ನೀಡಿದ ಸಲಹೆಗಳ ಕುರಿತು ನಿರ್ಣಯ ಕೈಗೊಳ್ಳಿ. ಮೂರನೆಯದಾಗಿ, ಕೇವಲ ಒಬ್ಬ ವ್ಯಕ್ತಿಯನ್ನು ಅವಲಂಬಿಸಬೇಡಿ. ವೈವಿಧ್ಯಮಯ ಅನುಭವಗಳು ಮತ್ತು ದೃಷ್ಟಿಕೋನಗಳನ್ನು ಹೊಂದಿರುವ ಹಲವಾರು ವ್ಯಕ್ತಿಗಳಿಂದ ಸಲಹೆ ಪಡೆಯಿರಿ. ಇದು ನಿಮಗೆ ಸಮತೋಲನದ ದೃಷ್ಟಿಕೋನವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಅಷ್ಟೇ ಅಲ್ಲದೆ ವಿಶ್ವಾಸಾರ್ಹ ಸಲಹೆಯನ್ನು ಸೂಚಿಸುವ ಸಾಮಾನ್ಯ ಮಾರ್ಗವನ್ನು ಗುರುತಿಸಲು ಸಹಾಯ ಮಾಡುತ್ತದೆ. ನಾಲ್ಕನೇದಾಗಿ, ನಿಮಗೆ ನಿಮ್ಮ ಪರಿಸ್ಥಿತಿ, ಗುರಿಗಳು ಮತ್ತು ಮೌಲ್ಯಗಳ ಕುರಿತು ಚೆನ್ನಾಗಿ ಅರಿವು ಇರುತ್ತದೆ. ಆದ್ದರಿಂದ ನೀವು ನಿಮ್ಮ ಅಂತಃಪ್ರಜ್ಞೆ ಹೇಳುವ ನಿರ್ಣಯದ ಮೇಲೆ ವಿಶ್ವಾಸವಿಡಿ. ನಿಮ್ಮನ್ನು ನೀವು ಅರಿತಷ್ಟು ಇತರರು ನಿಮ್ಮ ಆಂತರಿಕ ವಿಷಯಗಳನ್ನು ಅರಿಯಲಾರರು. ಹೊರಗಿನಿಂದ ಬರುವ ಸಲಹೆ ಸರಿಯಾಗಿರದಿದ್ದರೆ, ನಿಮ್ಮ ಗುರಿಗಳಿಗೆ ಹೊಂದಾಣಿಕೆಯಾಗದಿದ್ದರೆ ಅದನ್ನು ಬಿಟ್ಟು ಬೇರೆ ಯೋಚನೆ ಮಾಡಬಹುದು. ಚೆನ್ನಾಗಿ ಆಲೋಚಿಸಿ, ನಿಮ್ಮದೇ ಆದ ನಿರ್ಣಯ ಕೈಗೊಳ್ಳುವುದನ್ನು ಕಲಿಯಿರಿ. ಐದನೆಯದಾಗಿ, ಬರುವ ಸಲಹೆಯನ್ನು ನೀವು ಸ್ವತಃ ಚೆನ್ನಾಗಿ ಆಲೋಚಿಸಿ ನೋಡಿ. ನಿಮ್ಮ ಮುಂದಿರುವ ಕಾರ್ಯಕ್ಕೆ ಹೊಂದಾಣಿಕೆಯಾಗುವುದೇ ಚಿಂತಿಸಿ. ನಿರ್ಣಯ ಕೈಗೊಳ್ಳುವ ಮೊದಲು ಮಾಹಿತಿಯನ್ನು ವಿಶ್ಲೇಷಿಸಿ. ಇದು ನಿಮಗೆ ಇತರ ಅಭಿಪ್ರಾಯಗಳ ಮೇಲೆ ಮಾತ್ರ ಅವಲಂಬಿತವಾಗದೆ ಒಳ್ಳೆಯ ಸಲಹೆಯನ್ನು ಆಯ್ಕೆ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ.
ಕಡೆಯದಾಗಿ, ಇಲ್ಲಿಯವರೆಗೆ ಪಡೆದ ಸಲಹೆಗಳನ್ನು ಪರಿಗಣಿಸಿ ನೋಡಿ. ಯಾರ ಸಲಹೆಗಳು ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡಿದವು ಮತ್ತು ಯಾರದು ನೀಡಲಿಲ್ಲ. ಈ ಎಲ್ಲ ಅನುಭವಗಳಿಂದ ಭವಿಷ್ಯದಲ್ಲಿ ಯಾರ ಸಲಹೆಯಲ್ಲಿ ವಿಶ್ವಾಸವಿಡಬೇಕು, ಯಾರ ಸಲಹೆಯಲ್ಲಿ ಹೆಚ್ಚು ನಂಬಿಕೆ ಇಡಬಾರದು ಎಂಬುದನ್ನು ಪರಿಗಣಿಸಲು ಸಹಾಯ ಮಾಡುತ್ತದೆ. ಇದಕ್ಕೊಂದು ಪೂರಕವಾಗಿ ಕಥೆಯನ್ನು ಕೇಳಿ. ಸಿದ್ದಣ್ಣನಿಗೆ ತಾತನ ಕಾಲದಿಂದಲೂ ಬಂದ ಒಂದು ಹಳೆಯ ಮನೆ ಇತ್ತು. ಅದು ಶಿಥಿಲವಾಗಿದ್ದರೂ ಸಿದ್ದಣ್ಣ ಅದನ್ನೇ ದುರಸ್ತಿ ಮಾಡಿಸುತ್ತಾ ವಾಸವಾಗಿದ್ದ. ಮನೆಯ ಸುತ್ತ ದೊಡ್ಡದಾದ ಬಾಳೆಯ ತೋಟವಿತ್ತು. ಆ ತೋಟದಲ್ಲಿ ಆತ ಚೆನ್ನಾಗಿ ಬಾಳೆಯ ಬೆಳೆ ಬೆಳೆಯುತ್ತಿದ್ದ. ಬಹಳ ಶ್ರಮಪಟ್ಟು ಬೆಳೆಸಿದ್ದರಿಂದ ಬಾಳೆ ಗಿಡಗಳು ಸೊಂಪಾಗಿ ಬೆಳೆದಿದ್ದವು. ಒಂದು ದಿವಸ ಸಿದ್ದಣ್ಣ ಬಾಳೆಯ ಗಿಡಗಳಿಗೆ ಪಾತಿ ಮಾಡುತ್ತಿದ್ದ. ಆಗ ಒಂದು ಸಾರೋಟು ಬಂದು ಮನೆಯ ಮುಂದೆ ನಿಂತಿತು. ಅದರಿಂದ ಜಮೀನುದಾರರ ಪತ್ನಿ ಕೆಳಗೆ ಇಳಿದು ಸಿದ್ದಣ್ಣ ಎಂದು ಕರೆದಳು. ಅವರು ಕರೆದದ್ದು ಕೇಳಿ ಬಂದೆ ಅಮ್ಮಾವ್ರೆ ಎನ್ನುತ್ತ ಸಿದ್ದಣ್ಣ ಕೈ ತೊಳೆದುಕೊಂಡು ಅವರ ಬಳಿಗೆ ಹೋದ. ಜಮೀನುದಾರಣಿ, ಏನಪ್ಪ, ನಾನು ನಿನ್ನ ಹತ್ತಿರ ಒಂದು ಮಾತು ಕೇಳೋಕೆ ಬಂದೆ. ನಿನ್ನ ಈ ಹಳೆಯ ಮನೆ ಮತ್ತು ತೋಟ ನನಗೆ ಮಾರುತ್ತೀಯಾ? ಕೊಂಡುಕೊಳ್ಳುತ್ತೇನೆ ಎಂದಳು. ಸಿದ್ದಣ್ಣನಿಗೆ ಆಶ್ಚರ್ಯ, ಏನು ಹೇಳಬೇಕು ತಿಳಿಯಲಿಲ್ಲ. ಈ ನನ್ನ ಬಾಳೆ ತೋಟದಿಂದ ಅವರಿಗೆ ಏನು ಆಗಬೇಕು ಅಂತ ತಿಳಿಯದೆ ಮೂಕನಂತೆ ನಿಂತುಬಿಟ್ಟ. ಅವನ ಮೌನ ಕಂಡು ಹಣದ ಬಗ್ಗೆ ಸಂದೇಹ ಪಡಬೇಡ, ಐನೂರು ರೂಪಾಯಿ ಕೊಡುತ್ತೀನಿ ಅಂದಳು ಜಮೀನುದಾರಿಣಿ. ಅವನಿಗೆ ತನ್ನ ಕಿವಿ ತನಗೆ ನಂಬಲು ಆಗಲಿಲ್ಲ. ಇನ್ನೂರು ರೂಪಾಯಿ ಕೂಡ ಬಾಳದ ಈ ಬಾಳೆ ತೋಟಕ್ಕೆ ಐನೂರು ರೂಪಾಯಿಗಳು? ಮಾತು ಬರದೆ ನಿಂತುಬಿಟ್ಟ. ಅವನು ಸುಮ್ಮನಿರುವುದ ನೋಡಿ ಜಮೀನುದಾರಿಣಿ, ಏಕೆ ಐನೂರ ಕಡಿಮೆ ಆಯಿತೆ? ಏಳುನೂರ ಐವತ್ತು ಕೊಡುತ್ತೇನೆ, ಒಪ್ಪಿಗೆಯಾ ಎಂದು ಕೇಳಿದಳು. ಈಗಲಂತೂ ಗರಬಡಿದವನಂತೆ ಪಿಳಿಪಿಳಿ ಕಣ್ಣು ಪಿಳುಕಿಸುತ್ತಾ ನಿಂತುಬಿಟ್ಟ. ಮಾತು ಬರಲೊಲ್ಲದು, ಏನು ಹೇಳಬೇಕು ತಿಳಿಯಲೊಲ್ಲದು. ಮನದಲ್ಲೇ ಕನಸು ಕಾಣತೊಡಗಿದ. ಏಳುನೂರೈವತ್ತು ರೂಪಾಯಿಗಳು! ಏನು ವ್ಯಾಪಾರ ವ್ಯವಹಾರ ಮಾಡಬಹುದು? ಅಷ್ಟರಲ್ಲಿ ಮತ್ತೆ ಜಮೀನುದಾರಿಣಿ ಮತ್ತೆ ಕೇಳಿದಳು, ನೋಡು, ಕಡೆಯದಾಗಿ ಹೇಳುತ್ತೇನೆ, ಒಂದು ಸಾವಿರ ಕೊಡುತ್ತೇನೆ, ಕೊಡುವುದಾದರೆ ಕೊಡು, ಇಲ್ಲವಾದರೆ ಇಲ್ಲ ಅಂದಳು. ಅದಕ್ಕೆ ಸಿದ್ದಣ್ಣ ಕೂಡಲೇ ಆಯಿತು ಅಮ್ಮಾವ್ರೆ, ಇವತ್ತು ಸಾಯಂಕಾಲವೇ ಮನೆ ಖಾಲಿ ಮಾಡುತ್ತೇನೆ ಎಂದ. ಸರಿ, ಹಾಗಾದರೆ ಸಾಯಂಕಾಲ ಹಣ ಕೊಡಲು ಗುಮಾಸ್ತ ಬರುತ್ತಾನೆ ಎಂದು ಹೇಳಿ ಸಾರೋಟು ಹತ್ತಿ ಹೊರಟು ಹೋದಳು. ಇದೇ ಸಮಯಕ್ಕೆ ಅಕ್ಕಪಕ್ಕದ ಮನೆಯ ಜನರೆಲ್ಲ ಬಂದು ಸೇರಿದರು. ಜಮೀನುದಾರಿಣಿ ಬಂದಿದ್ದು ಅವರು ಮಾತನಾಡಿದ್ದು ಎಲ್ಲ ಕೇಳಿಸಿಕೊಂಡಿದ್ದರು. ಬಂದವರೇ, ಏನು ನಿನ್ನ ಅದೃಷ್ಟ ಕುಲಾಯಿಸಿತು, ಈ ಮನೆ ಮಾರುತ್ತೀಯಾ ಎಂದು ಕೇಳಿದರು. ಅದಕ್ಕೆ ಅವರಾಗಿಯೇ ಬಂದು ಕೇಳಿದಾಗ ಇಲ್ಲ ಅನ್ನುವುದೇ, ಮಾರತ್ತೇನೆ ಎಂದ. ಬಂದ ಜನ, ನಿನ್ನ ಬುದ್ಧಿಗಿಷ್ಟು, ಎಂಥ ಹುಚ್ಚ ನೀನು! ಅಲ್ಲ, ಈ ಮುರುಕು ಮನೆಗೆ ತೋಟಕ್ಕೆ ಯಾರಾದರೂ ಸಾವಿರ ರೂಪಾಯಿ ಕೊಡ್ತಾರ? ನೀನೇ ಯೋಚಿಸಿ ನೋಡು. ಈ ಜಾಗದಲ್ಲಿ ಎಲ್ಲಾದರೂ ನಿಧಿಗಿಧಿ ಏನಾದರೂ ಇರಬೇಕು. ಅವರು ಅಂಜನ ಹಾಕಿಸಿ ನೋಡಿದ್ದಾರೆ, ಅದಕ್ಕೆ ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಇದನ್ನು ಮಾರಬೇಡ.
ನೀನೇ ಆ ನಿಧಿಯನ್ನು ತೆಗೆದುಕೋ ಎಂದು ಹೇಳಿ ಹೊರಟು ಹೋದರು. ಸಿದ್ದಣ್ಣ ಈಗ ಚಿಂತೆಗೆ ಬಿದ್ದ. ಅವರ ಮಾತು ನಂಬುವುದೇ ಇಲ್ಲ ಸಾವಿರಕ್ಕೆ ಮಾರಿಬಿಡುವುದೇ. ಅಷ್ಟರಲ್ಲಿ ಅವನ ಹೆಂಡತಿ, ಹೌದಲ್ವೇ? ಅಲ್ಲ, ಈ ಹಳೆಯ ಮನೆಗೆ ಯಾರೂ ತಾನೇ ಸಾವಿರ ಕೊಡ್ತಾರೆ ಹೇಳಿ? ಇಲ್ಲಿ ಏನಾದರೂ ಇರಲೇಬೇಕು. ನೀವು ಮಾರಬೇಡಿ ಎಂದಳು. ಸಾಯಂಕಾಲ ಗುಮಾಸ್ತ ಹಣ ತೆಗೆದುಕೊಂಡು ಬಂದಾಗ ಮಾರುವ ಇಚ್ಛೆ ಬದಲಾಯಿಸಿದ್ದೇವೆ ಎಂದು ಹೇಳಿ ಕಳಿಸಿಬಿಟ್ಟ. ಆ ದಿವಸ ರಾತ್ರಿ ಸಿದ್ದಣ್ಣ ಲಾಟೀನು ಬೆಳಕಿನಲ್ಲಿ ಇಡೀ ತೋಟದ ಬಾಳೆಗಿಡಗಳನ್ನೆಲ್ಲ ಕಿತ್ತುಹಾಕಿ ಅಗೆದು ನೋಡಿದ. ಒಂದು ಬಿಡಿಗಾಸು ಸಿಗಲಿಲ್ಲ. ಮನೆಗೋಡೆ ಬಿದ್ದದ್ದೇ ಬಂತು. ಬಂಗಾರದಂತಹ ವ್ಯಾಪಾರ ಕಳೆದುಕೊಂಡೆನಲ್ಲ ಎಂದು ಕೊರಗಿದ ಅಳುಮೊರೆಯಿಂದ. ಆವಾಗ ಹೆಂಡತಿ, ಇನ್ನೂ ಸಮಯ ಮೀರಿಲ್ಲ, ಹೋಗಿ ಹೇಳಿಬಿಡಿ, ನಾವು ಮಾರಲು ಸಿದ್ಧರಿದ್ದೇವೆ ಅಂತ ಸಿದ್ದಣ್ಣ ಜಮೀನುದಾರಣಿ ಬಳಿ ಕಳಿಸಿದಳು. ಅದರಂತೆ ಜಮೀನುದಾರಣಿ ಬಳಿ ಬಂದು, ಅಮ್ಮಾವ್ರೆ, ನೆನ್ನೆ ಯಾರು ಯಾರದೋ ಮಾತು ಕೇಳಿ ಏನೇನೋ ಯೋಚನೆ ಮಾಡಿ ಇಲ್ಲ ಅಂದುಬಿಟ್ಟೆ. ನೀವು ಹೇಳಿದಂತೆ ತೋಟ ಕೊಡುತ್ತೇನೆ, ತೆಗೆದುಕೊಳ್ಳಿ ಅಂದ. ಅದಕ್ಕೆ ಜಮೀನುದಾರನ ಹೆಂಡತಿ ನಕ್ಕು, ಈಗ ತೆಗೆದುಕೊಂಡು ಏನು ಮಾಡಲಿ? ಕಟ್ಟಿದ ಪಂಥದಲ್ಲಿ ನಾನು ಸೋತು ಆಯಿತು. ಜಮೀನುದಾರರು ಮತ್ತು ತನ್ನ ಮಧ್ಯೆ ಕಟ್ಟಿದ ಪಂಥದ ಬಗ್ಗೆ ಹೇಳಿದಳು. ಅವರ ಬಳಿ ಒಂದು ಹಳೆಯದಾದ ಕುದುರೆ ಸಾರೋಟು ಇದೆ. ನಾನು ಬಹಳ ದಿನಗಳಿಂದ ಅದನ್ನು ಬದಲಾಯಿಸಲು ಹೇಳುತ್ತಿದ್ದೆ. ಅದಕ್ಕೆ ಅವರು ಇಲ್ಲ, ಇದು ಹಳೆಯ ಕಾಲದ್ದು. ಇದರಲ್ಲಿ ನಮ್ಮ ತಾತ, ತಂದೆ ಮುಂತಾದವರು ಕುಳಿತು ಓಡಾಡಿದ್ದಾರೆ. ಹಳೆಯ ವಸ್ತುಗಳನ್ನು ಹಾಗೆ ಮಾರಿಬಿಡಬಾರದು ಅನ್ನುತ್ತಿದ್ದರು. ಬೇಕಾದರೆ ಸಾವಿರ ರೂಪಾಯಿ ಪಂತ ಕಟ್ಟುತ್ತೇನೆ, ಸಾವಿರ ಕೊಡುತ್ತೇನೆ ಅಂದರು. ಸಿದ್ದಣ್ಣ ತನ್ನ ತೋಟ ಮನೆ ಮಾರುವುದಿಲ್ಲ ಅಂದರು. ಅದೇ ಹಣ ನಾನು ನಿನಗೆ ಕೊಡುವವಳಿದ್ದೆ. ಆದರೆ ಈಗ ನಾನು ಅದರಲ್ಲಿ ಸೋತಿದ್ದೇನೆ ಅಂದಳು. ಇದರಲ್ಲಿ ನಾನು ಗೆದ್ದೇ ಗೆಲ್ಲುತ್ತೇನೆ, ಹೊಸ ಸಾರೋಟು ತೆಗೆದುಕೊಳ್ಳಬಹುದು ಅಂತ ಸಾವಿರ ರೂಪಾಯಿ ಕೊಡಲು ತಯಾರಾಗಿದ್ದೆ. ಆದರೆ ನೀನು ಊರವರ ಮಾತು ಕೇಳಿ ನನ್ನ ಆಸೆ ಕೆಡಿಸಿದೆ. ಅದೇ ಜನ ನನ್ನ ಹತ್ತಿರ ಬಂದು ತಮ್ಮ ಮನೆ ಐನೂರಕ್ಕೆ ಮಾರುತ್ತೇನೆ ಅಂದರು ಗೊತ್ತೇ ಅಂದಳು. ಇನ್ನು ಮುಂದಾದರೂ ಕಲಿ ಅವರಿವರ ಮಾತು ಕೇಳಿ ನಷ್ಟ ಮಾಡಿಕೊಂಡೆ. ಈಗ ನೀನು ಮಾರುವಿ ಎಂದು ಹೇಳಿದರೆ ನಾನು ಗೆಲ್ಲಲಾದೀತೆ. ಜಮೀನುದಾರಣಿಯ ಮಾತು ಕೇಳಿ ಸಿದ್ದಣ್ಣ ತಲೆ ತಗ್ಗಿಸಿಕೊಂಡು ಮನೆ ಹಾದಿ ಹಿಡಿದ. ಅವನ ಮುಖ ಕಂಡು ಸಿದ್ದಣ್ಣನ ಹೆಂಡತಿಯ ಮುಖ ಕಪ್ಪಿಟ್ಟಿತು. ಉಚಿತ ಸಲಹೆಗಳು ಸುಲಭವಾಗಿ ಲಭ್ಯವಾದರೂ ಅದನ್ನು ವಿಮರ್ಶಾತ್ಮಕವಾಗಿ ಯೋಚಿಸಿ ನೋಡಿ ಸರಿದೂಗುವುದು ಮುಖ್ಯ. ಜನಗಳು ನೀಡುವ ಸಲಹೆಗಳು ಪ್ರಾಮಾಣಿಕತೆ, ನಿಷ್ಪಕ್ಷಪಾತತೆಯಿಂದ ಕೂಡಿರದಿದ್ದರೆ, ನಿಮ್ಮ ಅವಶ್ಯಕತೆಗೆ ಹೊಂದಾಣಿಕೆಯಾಗದಿದ್ದರೆ ಅಂತಹ ಸಲಹೆಗಳು ಉಪಯೋಗವಿಲ್ಲದ್ದು. ಅದರಿಂದ ಹಾನಿಯೇ ಆಗುವುದು. ಸಲಹೆ ಬಂದ ಮೂಲವನ್ನು ಅಂದರೆ ವ್ಯಕ್ತಿಯನ್ನು ಅರಿಯಬೇಕು. ಸಲಹೆ ಕೊಡುವವರ ಉದ್ದೇಶ ತಿಳಿಯಬೇಕು. ನೀವು ನಿಮ್ಮ ಅಂತಃಪ್ರಜ್ಞೆ ಮೇಲೆ ವಿಶ್ವಾಸವಿಟ್ಟು ನಿಮ್ಮ ಸ್ವಂತ ಅನುಭವದಿಂದ ಕಲಿಯುವುದರ ಮೂಲಕ ಸಲಹೆಗಳ ಸಮುದ್ರವನ್ನು ಸಮರ್ಥವಾಗಿ ದಾಟಬಹುದು. ತಪ್ಪು ಮಾರ್ಗದರ್ಶನದಿಂದ ಉಂಟಾಗುವ ವಿಪತ್ತುಗಳನ್ನು ತಪ್ಪಿಸಬಹುದು. ಅಂತಿಮವಾಗಿ ನಿಮಗೆ ಯಾವುದು ಸರಿಯೆಂದು ನಿಮಗೆ ಗೊತ್ತು, ಪುಕ್ಕಟೆ ಸಲಹೆ ನೀಡುವವರಿಗಲ್ಲ. ಸ್ನೇಹಿತರ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಹೊಸಬರಾಗಿದ್ದರೆ ಹೊಸ ಹೊಸ ಕತೆಗಳಿಗಾಗಿ ಸಬ್ಸ್ಕ್ರೈಬ ಮಾಡಿರಿ.